ಅವರು ರ್ಯಾಶಲ್ಲಿ ಹೊಡ್ಕೊಂಡ್ ಬಂದಿರೋದು ಸರ್. ಅವರು ಚಿಕ್ಕಮಗಳೂರಿಂದ ಇಲ್ಲಿವರೆಗೂ ಅವ್ರು ಹೊಡ್ಕೊಂಡ್ ಬಂದಿರಪ್ಪ.
ಎಷ್ಟು ಮಿಸ್ ಸರ್, ಇನ್ನು ಮೂರ್ ಪಲ್ಟಿ ಹೊಡೆದಿದೆ.
ಇದ್ ನೋಡಿದ್ರೆ ನಮ್ಮನ್ನೇ ಜಸ್ಟ್ ಮಾತಾಡಿದ್ರು, ಇವ್ರು ಯಾವ ಕರ್ಮಕ್ಕಿನ್ ಗಾಡಿ ಹೊಡ್ಕೊಂಡ್ ಬರ್ತಾ ಇದಾರೆ ಅಂತ.
ಏನಾದ್ರು ಆದ್ರೆ ಯಾರು ಹೆಚ್ಚು ಕಡಿಮೆ? ನನ್ ತಂದೆ ಬೇರೆ ಇಲ್ಲ, ಯಾರು ಇಲ್ಲ, ನಮ್ಮಮ್ಮ ನಾನು ಒಬ್ಬಳೇ ಸಾಕೋದು.
ನಮ್ಮಂತವ್ರು ಬಡವರು ಮಕ್ಕಳ ಮರಿಗೆ ಬಿಟ್ಟು ಬಂದಿರ್ತೀವಿ, ಕೂಲಿ ಮಾಡಕ್ ಹೋಗೋರು. ನಮ್ಗೆ ಹಿಂಗ್ ಆಗ್ಬಿಟ್ರೆ ಏನ್ ಮಾಡೋದು ಸರ್? ತೊಡೆಗೆ ಕಾಲೆತ್ತಿಳಕ್ಕಾಗ್ಲಿಲ್ಲಷ್ಟು ನೋವು ಆಗ್ತಾ ಇದೆ.
ಸ್ವಲ್ಪ
ಕೈಗಳು ಮುಖ ಮುಷ್ಣ ಏನು ನೋಡ್ಲಾರ್ದ ಸರ್. ಇವ್ರು ಏನು ಗೌರ್ಮೆಂಟ್ ಇಂದ ಇನ್ಸೂರೆನ್ಸ್ ತಗೊಳ್ತಾರೆ ನಮ್ಮಂತವ್ರು ಹೇಳಿ ಸರ್.
ಜಾಸ್ತಿ ಏಟಾಗಿದೆಯಮ್ಮ ನಿಮ್ಗೆ?
ತೊಡೆ ಕಾಲು ಎತ್ತಿಡಕ್ಕೆ ಆಗ್ತಾ ಇಲ್ಲ ಒಳಗಡೆ ಹೊಡ್ತಿಕ್ಕೆ.
ನೀವ್ ಎಲ್ಲಿಂದ ಬಂದ್ರಿ?
ನಾವು ಚಿಕ್ಕಮಗಳೂರಿಂದ ಬಂದಿರೋದು ಸರ್. ನಾವು
ಕೆಲ್ಸಕ್ಕೆ ಹೋಗ್ತಿರೋ ಸರ್ ನಾವು ಕೊಪ್ಪಗೆ.
ನೀವು ಬಂದಿದ್ದು ಚಿಕ್ಕಮಂಗ್ಳೂರಿಂದ. ತುಂಬಾ ಜನಕ್ಕೆ ಏಟಾಗಿದೆಯಾ ಇಲ್ಲಿ?
ತುಂಬಾ ಜನಕ್ಕೂ ಎಲ್ರಿಗೂ ಹೊಡೆತ ಬಿದ್ದಿದೆ ಸರ್.
ಡ್ರೈವರ್ ಇಂದಾನೇ ಆಗಿದೆ ಅಂತೀರಾ?
ಡ್ರೈವರ್ ಇಂದಾನೇ ಆಗಿರೋದು ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ ಅಲ್ಲಿಂದ?
ಸ್ಪೀಡಾಗಿ ಬಂದ್ರು, ಕಂಟ್ರೋಲ್ ಇಂದಷ್ಟು ಸ್ಪೀಡಾಗಿ ಬಂದ್ರು.
ಏನ್ ಏಟಾಗಿಲ್ಲ. ನೀವು ಬಸ್ಸಲ್ಲಿದ್ರ?
ನಾವು ಬಸ್ಸಲ್ಲೇ.
ಚಿಕ್ಕಮಂಗ್ಳೂರಿಂದ ಬಂದಿರುವಂತ ಬಸ್ಸು ಸೀದಾ ಬಂದು ನೀವು ನೋಡಬಹುದು ಇಲ್ಲಿ, ಇವತ್ತು ತೋರ್ಸ್ಬಿಡಪ್ಪ ಇಲ್ಲಿ ಎಲ್ಲಿ ಬಿದ್ದಿದೆ ಅಂತ. ಸುಮಾರು ರೋಡಲ್ಲಿ ಬಂದಿರೋಂತ ಬಸ್ಸು ಹೋಗಿ ಹೋಗಿ ಸೀದಾ ಇಲ್ಲಿ ಮನೆ ಮೇಲೆ ಬಿದ್ದಿದೆ, ಪಲ್ಟಿ ಆಗಿದೆ. ಬಸ್ಸಲ್ಲಿ ಬಂದ್ರಿ ಅಲ್ವಾ? ನಿಮ್ಗೆ ಏಟ್ ಐತೇನಣ್ಣ? ಸ್ವಲ್ಪ ಬೆನ್ನಿಗೆ ಏಟ್ ಆಯ್ತಾ? ಅಷ್ಟು ಪ್ರಪಾತಕ್ಕೆ ಹೋಗಿ ಬಸ್ ಬಿದ್ದಿದೆಯಲ್ಲ, ಎಷ್ಟು ಸ್ಪೀಡ್ ಅಲ್ಲಿ ಇದ್ರು ಇವರು?
ಫಾಸ್ಟೇ ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ? ಅಲ್ಲಿಂದ ಸ್ಪೀಡ್ ಆಗಿ ಬಂದ್ರ, ಇಲ್ಲಿ ಮಾತ್ರ ಸ್ಪೀಡ್ ಆಗಿ ಬಂದ್ರ?
ಇಲ್ಲ, ಅವ್ರು ಬಾಳ ಬಿಟ್ಟಿನಿಂದನ ಸ್ಪೀಡೆ.
ಈ
ಅದೇ.
ಹಾ ನೋಡಿ, ಇದು ಹೊಸ ರೋಡ್ ಅಂತ ಅಲ್ಲ, ಹಳೆ ರೋಡು. ಡ್ರೈವರ್ಗಳನ್ನ ನಂಬ್ಕೊಂಡು ಐವತ್ ನಲ್ವತ್ತೈವತ್ತು ಜನ ಕೂತಿರ್ತಾರೆ. ಈ ತರ ಆದ್ರೆ ಅವ್ರು ನಂಬ್ಕೊಂಡು ಅವ್ರ ಫ್ಯಾಮಿಲಿಗಳಿರುತ್ತೆ. ದಯವಿಟ್ಟು ಡ್ರೈವರ್ಗಳು ಒಂದು ರಿಕ್ವೆಸ್ಟ್, ನೋಡ್ಕೊಂಡು ಸ್ವಲ್ಪ ಓಡಿಸಿ. ಯಾಕಂದ್ರೆ ಯಾವ ಹೊಸ ರೋಡ್ ಅಲ್ಲ, ಎಲ್ಲ ಹಳೆ ರೋಡ್ಗಳು. ಇಷ್ಟು ಆಳಕ್ಕೆ ಹೋಗಿ ಬಸ್ ಬಿದ್ದೈತೆ ಅಂತಂದ್ರೆ ಏನರ್ಥ?
ಇಲ್ಲ ಸರ್, ಅವ್ರು ಪಾಪ ಅವರು.
ಕಾಂಪಿಟಿಷನ್ ಗಳನ್ನ ಫಸ್ಟ್ ಬಿಡಿ.
ಅಲ್ಲ ಅಲ್ಲ, ಅವ್ರ ಮನೆಯವ್ರ ಸೋಫಾ ಸೆಟ್ ಹತ್ರನೇ ಕೂತಿದಾರಂತೆ. ಒಳಗಡೆ ಹೋಗಿ ನೋಡಿ, ಆ ಸೋಫಾ ಸೆಟ್
ಹೌದಾ? ನೋಡಿ, ಅಷ್ಟು ಕೆಳಗಡೆ ಅವ್ರಿಗೆ ಅವ್ರ ಕನ್ಸಲ್ ಅನ್ಕೊಂಡಿರಲ್ಲ ಮನೆಗೆ ಬಂದು ಬಸ್ ಬೀಳುತ್ತೆ ಅಂತ. ಇಷ್ಟು ಆಳಕ್ಕೆ ಹೋಗಿ ಬಿದ್ದಿದೆ.
ಸೋಫಾ ಸೆಟ್ ಮೇಲೆ ಅಮ್ಮ ಕೂತಿದ್ರಂತೆ ಅವರು.
ಇದಾಗಿರೋದು ಚಿಕ್ಕಮಂಗ್ಳೂರಿಂದ ಬಂದಿರೋದು, ಬಾಳೆಹೊನ್ನೂರಿಂದ ಹದಿನೈದು ಕಿಲೋಮೀಟರ್ ಹಿಂದೆ ಘಾಟ್ ಸೆಕ್ಷನ್ ಏನಲ್ಲ ಇದು. ರೋಡ್ ಚೆನ್ನಾಗೇ ಇದೆ, ಹಿಂಗೆಂತೂ ರೋಡ್ ಏನಿಲ್ಲ, ಮಳೆ ಬರ್ತಾ ಇದೆ. ದಯವಿಟ್ಟು ಡ್ರೈವರ್ಗಳು ಸ್ವಲ್ಪ ನಿಧಾನ ಗಾಡಿ ಓಡಿಸಿ.
ಈ ಕಡೆ ಇಲ್ಲಿ ಲಾಸಲ್ಲಿ ಕೊಟ್ಟಿದ್ ನಾನು.
ಏನ್ ಇವಾಗ ಡೈರೆಕ್ಟ್ ಆಗಿ ಮನೆ ಮೇಲೆ ಹಾರಿದ್ರ? ಮನೆ ಮೇಲಿಂದ ಹಾರ್ಕೊಂಡು ಕೆಳಗಡೆ ಇಳಿದು ಬಂದಿರೋದು. ಗಾಡಿ number K A fifty seven F three seven two zero. ಚಿಕ್ಕಮಂಗ್ಳೂರಿಂದ ಬಂದಿರೋ ಬಸ್ಸು ಇಷ್ಟು ಭೀಕರವಾಗಿ ಇದು ರೋಡು. ರೋಡಿನ ಆರಿಸ್ಕೊಂಡ್ ಬಂದು ಕೆಳಗಡೆ ಹೋಗಿ ಪ್ರಪಾತಕ್ಕೆ ಎಗರೈತೆ. ಮನೆ ಮೇಲ್ಗಡೆ ಕುಂತ್ಕೊಂಡೈತೆ ಹೋಗಿ.
ಇಲ್ಲ, ಯಾರಿಗೆ ಏಟಾಗಿದ್ದಿಲ್ಲ.
ಡ್ರೈವರ್ ಗೇಟ್ ಆಗಿದೆ.
ಆಂಬುಲೆನ್ಸ್ ಅದಕ್ಕಾಗಿ ಬಂದಿದೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ಅಲ್ಲ, ಫೋನ್ ಮಾಡಿದ್ವಿ ನಾವು ಬಂದು ನೋಡಿದ ತಕ್ಷಣನೇ ಸ್ಪೀಡ್ ಬಂದ್ಬಿಟ್ಟು ಅಂತ ಕಾಣುತ್ತೆ. ಕಂಟ್ರೋಲ್ ಮಾಡ್ಲಿಕ್ಕೆ ಸ್ಪೀಡ್ ಆಗಿ ಬಂದಿದ್ದಾರೆ ಅಂತ ಕಾಣುತ್ತೆ.
ಇಲ್ಲಿಂದ ಸ್ಪೀಡ್ ಆಗಿ ಬಂದಿದ್ದಾರೆ ನೋಡಿ, ಬಂದ್ ಹಂಗೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟಾರೆ ಇಲ್ಲಿ.